ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಕರ್ತಾ, ನಿಮ್ಮ ಪೂರ್ವ ಸಿದ್ಧತಾ ಪರೀಕ್ಷೆ ಇಂದು ನಡೀತಾ ಇದೆ ಮತ್ತು ಮುಂಬರ್ತಕ್ಕಂಥ ಪೂರ್ವ ಸಿದ್ಧತೆ ಮತ್ತು ವಾರ್ಷಿಕ ಪರೀಕ್ಷೆಗೆ ಬರ್ತಕ್ಕಂಥ ಒಂದು ಪರೀಕ್ಷೆಗೆ ಬಂದೇ ಬರ್ತಕ್ಕಂಥ ಪ್ರಶ್ನೆಗಳನ್ನು ನೋಡೋಣ. ಖಂಡಿತ ನೋಡ್ಕೊಂಡೋಗಿ, ಸೊ ಗ್ಯಾರಂಟಿಯಾಗಿ ಬರ್ತದೆ. ಸೊ ಆಲ್ರೆಡಿ ನಿನ್ನೆನೂ ಕೂಡ ಈ ಪ್ರಶ್ನೆಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಸೊ ಇವಾಗ ನೋಡಿ, ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಾಳೆಯಿಂದ ಕಂಪ್ಲೀಟ್ ವಿಡಿಯೋಗಳು ಬರ್ತವೆ ಮತ್ತು ಎರಡನೇ ಪೂರ್ವ ಸಿದ್ಧತೆಗಾಗಿ ಅವುಗಳನ್ನು ನೋಡಿ, ಕಮೆಂಟ್ ಪಕ್ಕ ಹೈಪ್ ಮಾಡಿ. ನಮ್ಮದೇ ಒಂದು ಟೆಲಿಗ್ರಾಮ್ ಗ್ರೂಪು ಮತ್ತು ವಾಟ್ಸಪ್ ಚಾನಲ್ ಇದ್ದಾವೆ, ಅವುಗಳಿಗೆ ಬಂದು ಜಾಯ್ನ್ ಆದರೆ ಖಂಡಿತವಾಗಿ ನಾವು ಡೈಲಿ ನಿಮಗೆ ಲೈವ್ ಕ್ಲಾಸನ್ನು ಮಾಡ್ತೀನಿ. ಎಸ್, ಮೊದಲೇದು ಯಾವುದೇ ಒಬ್ಬ ಸಾಮಾಜಿಕ ಧಾರ್ಮಿಕ ಸುಧಾರಕರ ಬೋಧನೆ, ಕೊಡುಗೆ ಮತ್ತು ತತ್ವಗಳು ಅಂತ ಒಂದು ಪ್ರಶ್ನೆ ನಿಮಗೆ ಬರ್ತದೆ. ಇದು 4 ಮಾರ್ಕ್ಸಿಗೆ ಬರ್ತಕ್ಕಂಥ ಪ್ರಶ್ನೆ. ಸೊ ಅವಾಗ ಏನು ಬರಿಬೇಕು? ಬಾಲ್ಯ ವಿವಾಹ ವಿರೋಧ, ಮೂಢನಂಬಿಕೆ ವಿರೋಧ, ಜಾತಿ ಪದ್ಧತಿ ವಿರೋಧ, ಬಹುದೇವತಾರಾಧನೆ ವಿರೋಧ. ನೆಕ್ಸ್ಟ್ ಏನು ಬರೀರಿ? ಆಧುನಿಕ ಶಿಕ್ಷಣಕ್ಕೆ ಪ್ರೋತ್ಸಾಹ, ಸ್ತ್ರೀ ಶಿಕ್ಷಣಕ್ಕೆ ಪ್ರೋತ್ಸಾಹ, ವಿಧವಾ ವಿವಾಹಕ್ಕೆ ಪ್ರೋತ್ಸಾಹ, ಅಂತರ್ಜಾತಿ ವಿವಾಹಕ್ಕೆ ಪ್ರೋತ್ಸಾಹ, ಸ್ತ್ರೀ ಪುರುಷ ಸಮಾನತೆಗೆ ಪ್ರೋತ್ಸಾಹ. ಇಷ್ಟು ಬರ್ತದೆ ನಿಮಗೆ 4 ಮಾರ್ಕ್ಸ್ ಕೊಡ್ತಾರೆ. ಇನ್ನು ಮೋಸ್ಟ್ ಇಂಪಾರ್ಟೆಂಟ್ 4 ಮಾರ್ಕ್ಸಿಗೆ ಬರ್ತಕ್ಕಂಥ ಪ್ರಶ್ನೆ 1857ರ ದಂಗೆ. ಇದು 4 ಅಂಕಗಳನ್ನು ನೀವು ಕಲ್ಕೊಂಡು ಹೋಗಲೇಬೇಕು. ಮೊದಲೇದು ನೋಡಿ, ದಂಗೆ ವಿಫಲತೆಗೆ ಕಾರಣಗಳು ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಇದಕ್ಕೆ ಗುರಿ ಇರಲಿಲ್ಲ, ನಾಯಕತ್ವ ಮತ್ತು ಯೋಜನೆ ಕೊರತೆ, ದೇಶವ್ಯಾಪ್ತಿಯಾಗಿರಲಿಲ್ಲ, ಸೈನಿಕರ ಲೂಟಿ, ಶಸ್ತ್ರಾಸ್ತ್ರ ಕೊರತೆ, ಮಾರ್ಗದರ್ಶನ ಕೊರತೆ, ಸ್ವಹಿತಾಸಕ್ತಿಗಾಗಿ ನಡೆದ ದಂಗೆ. ಆಮೇಲೆ ಈ 1857ರ ದಂಗೆಯ ಪರಿಣಾಮಗಳು ಅಂತ ಪ್ರಶ್ನೆ ಬರ್ಬೋದು. ಅವಾಗೇನು ಬರಿಬೋದು? ಕಂಪನಿ ಆಡಳಿತ ಅಂತ್ಯ, ರಾಣಿ ಆಡಳಿತ ಅಂತ್ಯ, ಸಾಮ್ರಾಜ್ಯ ವಿಸ್ತಾರ ಕೈಬಿಟ್ಟರು, ಸ್ವತಂತ್ರ ಹೋರಾಟಕ್ಕೆ ನಾಂದಿ, ಧಾರ್ಮಿಕ ವಿಚಾರಗಳ ಹಸ್ತಕ್ಷೇಪ ಹಿಂತೆಗೆತ, 1858ರಲ್ಲಿ ಕಾಯ್ದೆ ಜಾರಿ ಮಾಡಿದರು, ವೈಸ್ರಾಯ್ ಹುದ್ದೆಯನ್ನು ಸೃಷ್ಟಿಸಿದರು ಅಂತ ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಇನ್ನು ಈ ನೈಸರ್ಗಿಕ ವಿಕೋಪಗಳು ಬರ್ತವೆ. ಅದು ಭೂಕಂಪ ಬರ್ಬೋದು, ಚಂಡಮಾರುತ ಬರ್ಬೋದು, ಭೂಕುಸಿತ ಬರ್ಬೋದು, ಪ್ರವಾಹ ಬರೋದು, ಕಡಲ ಕೊರೆತ ಬರ್ಬೋದು. ಇವುಗಳಿಗೆ ಪರಿಣಾಮಗಳು ಅಂತ ಕೇಳ್ತಾರೆ. ಓಕೆನಾ? 2, 3, 4 ಅಂಕಕ್ಕೆ ಪರಿಣಾಮ, ಕಾರಣ ಮತ್ತು ಪರಿಣಾಮಗಳು. ಬಟ್ ಪರಿಣಾಮಗಳು ಅಂತ ಬಂದರೆ ಏನು ಬರೀರಿ? ಒಂದನೇದು ಸಾವು ನೋವು, ಆಸ್ತಿ ಪಾಸ್ತಿ ನಷ್ಟ, ಸಾರಿಗೆ ಸಂಪರ್ಕಕ್ಕೆ ಹಾನಿ, ವಿದ್ಯುತ್ ಹಾನಿ, ಸಾಂಕ್ರಾಮಿಕ ರೋಗಗಳು ಉಂಟಾಗುತ್ತವೆ, ಜನಜೀವನ ಅಸ್ತವ್ಯಸ್ತವಾಗುತ್ತದೆ, ಆರ್ಥಿಕ ನಷ್ಟವಾಗುತ್ತದೆ, ಜೀವ ಸಂಕುಲನ ನಾಶ ಅಂತ ಬರೆದ್ರೆ ಸಾಕು. ಇನ್ನು ಬ್ಯಾಂಕ್ಗಳು ಕೊಡ್ತಕ್ಕಂಥ ಸೇವೆಗಳೇನು ಅಂತ ಕೇಳ್ತಾರೆ. ಬ್ಯಾಂಕಿನ ಸೇವೆಗಳು: ಸಾಲ ನೀಡೋದು, ಠೇವಣಿ ಅಂಗೀಕಾರ, ಹಣದ ವರ್ಗಾವಣೆ, ATM locker ಸೇವೆ, ಸಾಲಪತ್ರ, ಸರ್ಕಾರದ ವ್ಯವಹಾರ, ವ್ಯಕ್ತಿ ಸಂಸ್ಥೆ ಕಂಪನಿ ಸೇವೆ. ಸೊ ಬ್ಯಾಂಕಿನ ಸೇವೆಗಳಲ್ಲಿ ಮತ್ತೆ ಅಂಚೆ ಕಚೇರಿಯ ಹಣಕಾಸಿನ ಸೇವೆಗಳು ಅಂತಲೂ ಕೂಡ ಪ್ರಶ್ನೆ ಬರ್ಬೋದು. ಅವಾಗ ನೀವು ಉಳಿತಾಯ ಮಾಡ್ಬೋದು. ಆಮೇಲೆ ಅಲ್ಲಿರ್ತಕ್ಕಂಥ ರಾಷ್ಟ್ರೀಯ ಕಿಸಾನ್ ಪತ್ರಗಳಾಗಿರ್ಬೋದು, ವಿಮೆ ಆಗಿ ಜೀವ ವಿಮೆ ಆಗಿರ್ಬೋದು, ಅವೆಲ್ಲವುಗಳನ್ನು ನೀವು ಬರೀರಿ. ಇನ್ನು ನೈಸರ್ಗಿಕ ವಿಕೋಪಕ್ಕೆ ನಾನು ಏನು ಮಾಡಿದ್ದೆಯಪ್ಪ ಅಂತಂದರೆ ನಿಮಗೆ ಪರಿಣಾಮಗಳನ್ನು ಹೇಳಿದ್ದೆ. ಇವಾಗ ಕಾರಣಗಳನ್ನು ಕೇಳ್ತಾರೆ, ಕಾರಣ ಮತ್ತು ಪರಿಣಾಮಗಳು ಅಂತಕ್ಕಂಥದ್ದು. ಓಕೆನಾ?
ಇಲ್ಲಿ ಅಧಿಕ ಮಳೆ, ಅರಣ್ಯನಾಶದ ನಗರೀಕರಣ, ಅವೈಜ್ಞಾನಿಕ ನೀರಾವರಿ, ಕೈಗಾರೀಕರಣ, ಆಧುನೀಕರಣ, ಅಧಿಕ ತಂತ್ರಜ್ಞಾನ, ಗಣಿಗಾರಿಕೆ, ಅಣೆಕಟ್ಟು ನಿರ್ಮಾಣ ಅಂತ ಬರೆದ್ರೆ ಕಾರಣ ಮತ್ತು ಪರಿಣಾಮಗಳು ಆಗಿ ಹೋಗ್ತದೆ. ಮುಂದಿನ ಪ್ರಶ್ನೆ ಏನಪ್ಪ ಅಂತಂದರೆ ಮಣ್ಣಿನ ವಿಧಗಳು ಮತ್ತು ಅರಣ್ಯದ ವಿಧಗಳು ನಿಮಗೆ ಗೊತ್ತಿರಲಿ. ಮಣ್ಣು, ಮೆಕ್ಕಲು ಮಣ್ಣು, ಕಪ್ಪು ಮಣ್ಣು, ಕೆಂಪು ಮಣ್ಣು, ಜಂಬಿಟ್ಟಿಗೆ ಮಣ್ಣು, ಮರುಭೂಮಿ ಮಣ್ಣು, ಪರ್ವತ ಮಣ್ಣು. ಮೋಸ್ಟ್ ಇಂಪಾರ್ಟೆಂಟ್, ಈ ಮಣ್ಣಿನ ಪ್ರಕಾರಗಳಲ್ಲಿ ಯಾವುದಾದ್ರೂ ಎರಡನ್ನು ನಿಮಗೆ ವ್ಯತ್ಯಾಸದಲ್ಲಿನೂ ಕೂಡ ಕೇಳ್ಬೋದು. 4 ಮಾರ್ಕ್ಸ್ಗೆ ಸ್ವಲ್ಪ ನೋಡ್ಕೊಂಡು ಹೋಗಿ ಪುಸ್ತಕದಲ್ಲಿ, ಓಕೆನಾ? ಎಸ್. ಇನ್ನು ಅರಣ್ಯದ ವಿಧಗಳು ನಿತ್ಯ ಹರಿದ್ವರ್ಣ ಅರಣ್ಯ, ಎಲೆ ಉದುರುವ ಅರಣ್ಯ, ಹುಲ್ಲುಗಾವಲು, ಮ್ಯಾಂಗ್ರೋವ್ ಮರುಭೂಮಿ ಅರಣ್ಯ ಮತ್ತು ಹಿಮಾಲಯದ ಅಲ್ಪೈನ್ಸ್ ಅಂತ ಬರೆದ್ರೆ ಸಾಕು. ಇನ್ನು ಇಲ್ಲಿ ಕೈಗಾರೀಕರಣದ ಸ್ಥಾನೀಕರಣದ ಮೇಲೆ ಪ್ರಭಾವ ಬೀರುವ ಅಂಶಗಳು ಅಂತ ಒಂದು ಬರ್ತದೆ. ಅದು ಭೂಮಿ, ಕಚ್ಚಾ ವಸ್ತು, ನೀರು, ವಿದ್ಯುತ್, ಕಾರ್ಮಿಕರು, ಮಾರುಕಟ್ಟೆ, ಸಾರಿಗೆ, ಬಂಡವಾಳ, ಶಕ್ತಿ ಸಂಪನ್ಮೂಲ, ತಾಂತ್ರಿಕತೆ, ಬಂದರು, ವೃತ್ತಿ ನೈಪುಣ್ಯತೆ, ಸರ್ಕಾರದ ನೀತಿ ಅಂತ ಬರೆದ್ರೆ ಸಾಕು. ಇನ್ನು ಅನಕ್ಷರತೆ ನಿವಾರಣೆಗಾಗಿ ಸರ್ಕಾರ ಕೈಗೊಂಡ ಕ್ರಮಗಳು ಅಂತ ಭಾಳ ಈಸಿಯಾಗಿ ನಿಮಗೆ 3 ಮಾರ್ಕ್ಸಿಗೆ ಬರ್ತದೆ. ಸರ್ವ ಶಿಕ್ಷಣ ಅಭಿಯಾನ ಜಾರಿ ಮಾಡಿದರು, ವಿಕಲಚೇತನರಿಗೆ ಶಿಕ್ಷಣ ಕೊಡ್ತಾ ಇದ್ದಾರೆ, ಸಾಕ್ಷರ ಭಾರತ ಕಾರ್ಯಕ್ರಮ ಜಾರಿ, ಶಿಕ್ಷಣ ಮೂಲಭೂತ ಹಕ್ಕನ್ನಾಗಿ ಮಾಡಿದ್ದಾರೆ, ಶಿಕ್ಷಣ ಹಕ್ಕು ಕಾಯ್ದೆ ಜಾರಿ, ಶಿಕ್ಷಣ ಕಾರ್ಯಕ್ರಮ ಇದೆ, ಉಚಿತ ಮತ್ತು ಕಡ್ಡಾಯ ಶಿಕ್ಷಣ, ನವಭಾರತ ಸಾಕ್ಷರತಾ ಕಾರ್ಯಕ್ರಮವನ್ನು ಜಾರಿ ಮಾಡಿದ್ದಾರೆ. ಓಕೆನಾ? ನೆಕ್ಸ್ಟ್ ರಾಷ್ಟ್ರೀಯ ಸಾಕ್ಷರತಾ ಮಿಷನ್ ಸ್ಥಾಪನೆ ಮಾಡಿದರು, ಅಕ್ಷರ ದಾಸೋಹ, ಉಚಿತ ಪುಸ್ತಕ, ಶುಲ್ಕರಹಿತ ಶಿಕ್ಷಣ ಅಂತ ಬರೆದ್ರೆ ಸಾಕು. ಇನ್ನು ನೆಕ್ಸ್ಟ್ ಮುಂದಿನ ಪ್ರಶ್ನೆ ಏನಪ್ಪ ಅಂತಂದರೆ 1857ರ ದಂಗೆಗೆ ಕಾರಣಗಳು ಅಂತ ಕೇಳಿದ್ದಾರೆ. ಆ ದಂಗೆ ಮೇಲೆ ಒಂದು ಅಂಕ ಫಿಕ್ಸ್ ಇರ್ತದೆ, 4 ಮಾರ್ಕ್ಸು ಅಥವಾ 3 ಮಾರ್ಕ್ಸು. ಈಗ ನಾನು ಏನು ಹೇಳಿದ್ದೆ ನಿಮಗೆ, ಪರಿಣಾಮಗಳನ್ನು ಹೇಳಿದೆ ಮತ್ತು ವಿಫಲತೆ ಹೇಳಿದೆ. ಇವಾಗ ಆರ್ಥಿಕ ಕಾರಣಗಳು, ಅದು ಇಂಗ್ಲೆಂಡಿನ ಕೈಗಾರಿಕಾ ಕ್ರಾಂತಿ, ಇನಾಮ್ ಆಯೋಗ, ಭಾರತೀಯ ಕೈಗಾರಿಕೆಗಳ ನಾಶ, ನೇಕಾರರು ಕೆಲಸ ಕಳೆದುಕೊಂಡರು, ಜಮೀನ್ದಾರರ ಶೋಷಣೆ, ಬ್ರಿಟಿಷರು ಹೇರಿದ ತೆರಿಗೆ. ಇನ್ನು ಸೈನಿಕ ಕಾರಣಗಳು, ಸೂಕ್ತ ಸ್ಥಾನಮಾನ ಇಲ್ಲ, ವೇತನ ತಾರತಮ್ಯ, ಸೈನ್ಯ ಭರ್ತಿ ತಾರತಮ್ಯ, ಸಾಗರೋತ್ತರ ಸೇವೆಗೆ ಒತ್ತಾಯ, ಬ್ರಿಟಿಷರ ಕೀಳು ಮನೋಭಾವನೆ. ಆಡಳಿತಾತ್ಮಕ ಕಾರಣಗಳಲ್ಲಿ ನ್ಯಾಯದಾನದಲ್ಲಿ ಪಕ್ಷಪಾತ ಮಾಡಿದರು, ಭಾರತೀಯರಿಗೆ ಪ್ರತ್ಯೇಕ ನಿಯಮಗಳನ್ನು ಹೇರಿದರು, ಇಂಗ್ಲೀಷನ್ನು ಆಡಳಿತ ಭಾಷೆ ಮಾಡಿದರು, ಇಂಗ್ಲೀಷ್ ಭಾಷೆ ಅರ್ಥವಾಗಲಿಲ್ಲ, ಕಾನೂನುಗಳು ಏನಾಗಲಿಲ್ಲ, ಭಾರತೀಯರಿಗೆ ತಿಳಿಯಲಿಲ್ಲ ಅನ್ನೋದು ಬರೀರಿ. ಇನ್ನು ರಾಜಕೀಯ ಕಾರಣಗಳಲ್ಲಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲದ ನೀತಿ, ದೇಶೀಯ ಸಂಸ್ಥಾನಗಳ ವಶ, ಝಾನ್ಸಿ, ಸತಾರ, ಸಂಬಲ್ಪುರ್ ವಶವಾಯಿತು, ಸೈನಿಕರ ನಿರುದ್ಯೋಗ, ರಾಜರ ಪದವಿ ರದ್ದು ಮಾಡಿದರು. ಇನ್ನು ಬ್ಯಾಂಕ್ ಕೊಡ್ತಕ್ಕಂಥ ಬ್ಯಾಂಕ್ನ ವಿಧಗಳಲ್ಲಿ ರಿಸರ್ವ್ ಬ್ಯಾಂಕ್, ವಾಣಿಜ್ಯ ಬ್ಯಾಂಕ್, ಕೈಗಾರಿಕಾ ಬ್ಯಾಂಕ್, ಭೂ ಅಭಿವೃದ್ಧಿ ಬ್ಯಾಂಕ್, ಸ್ಥಳೀಯ ಬ್ಯಾಂಕ್ ಮತ್ತು ಸಹಕಾರಿ ಬ್ಯಾಂಕ್. ಇನ್ನು ಬ್ಯಾಂಕ್ ಖಾತೆಯನ್ನು ತೆಗಿಬೇಕಾದ್ರೆ ಭರ್ತಿ ಮಾಡ್ತಕ್ಕಂಥ ವಿಧಾನ, ಮೊದಲನೇದು ಬ್ಯಾಂಕನ್ನು ಆಯ್ಕೆ ಮಾಡೋದು, ಖಾತೆಯ ವಿಧ, ಅರ್ಜಿ ಸಂಗ್ರಹ, ಅರ್ಜಿ ಭರ್ತಿ, ಪೂರಕ ದಾಖಲೆ, ಪರಿಚಿತರ ಸಹಿ ಅಥವಾ ಒಪ್ಪಿಗೆ, ಆಮೇಲೆ ಆರಂಭಿಕ ಠೇವಣಿಯನ್ನು ಮಾಡಬೇಕು. ಇನ್ನಿಲ್ಲಿ ವ್ಯತ್ಯಾಸಗಳಿದೆ ನೋಡಿ. ನಿತ್ಯ ಹರಿದ್ವರ್ಣ ಮತ್ತು ಎಲೆ ಉದುರುವ ಕಾಡುಗಳು, ಮರುಭೂಮಿ ಕಾಡುಗಳು ಹೇಳಿದ್ದೀನಿ ನಿಮಗೆ. 4 ಮಾರ್ಕ್ಸಲ್ಲಿ ಕಂಪಲ್ಸರಿ ಯಾವುದಾದ್ರೂ ಎರಡು ಅರಣ್ಯಗಳ ಬಗ್ಗೆ ನಿಮಗೆ ವ್ಯತ್ಯಾಸ ಕೇಳೇ ಕೇಳ್ತಾರೆ, ನೀವು ಪ್ರಿಪೇರ್ ಮಾಡ್ಕೊಂಡು ಹೋಗಲೇಬೇಕು ಸ್ನೇಹಿತರೆ. ಇನ್ನು ಎಸ್, ಮುಂದಿನ ಒಂದು ಪ್ರಶ್ನೆ ಇತ್ತು, ರಸ್ತೆಗಳ ಪ್ರಾಮುಖ್ಯತೆ ಅಥವಾ ಸಾರಿಗೆ ಪ್ರಾಮುಖ್ಯತೆ ಅಂತ ಬರ್ತದೆ. ಅವಾಗ ಇಲ್ಲಿ ಏನು ಬರೀತೀರಿ? ಕೃಷಿ ಮತ್ತು ಕೈಗಾರಿಕೆ ಅಭಿವೃದ್ಧಿ ಆಯಿತು, ಪೂರಕ ಸುಗಮ ಸಂಚಾರಕ್ಕೆ ಅಗತ್ಯ, ವಸ್ತುಗಳ ಪೂರೈಕೆಗೆ ಸಹಾಯ, ಸುಲಭ ಸಂಪರ್ಕ, ದೇಶದ ರಾಷ್ಟ್ರೀಯ ವರಮಾನ ಹೆಚ್ಚಳ ಅಂತ ಬರೀರಿ. ರಸ್ತೆ ಅಥವಾ ಸಾರಿಗೆ ರಸ್ತೆ ಮತ್ತು ಸಾರಿಗೆ ಬಂದಾಗ. ಇನ್ನು ರಾಷ್ಟ್ರೀಯ ಉದ್ಯಾನವನಗಳ ಮೇಲೆ ನಿಮಗೆ ಒಂದು ಪ್ರಶ್ನೆ ಬರ್ತದೆ, ಸೊ ಅದು ಕೂಡ ನೋಡ್ಕೊಡ್ರಿ. ಇದು ಜಂಬಿಟ್ಟಿಗೆ ಮಣ್ಣಿನ ಬಗ್ಗೆ ಇರ್ತಕ್ಕಂಥ ಪ್ರಶ್ನೆ ಇತ್ತು. ಇನ್ನು ಈ ಕಡೆ ನೋಡಿದಾಗ ಮಣ್ಣಿನ ಸವೆತ ತಡೆಗಟ್ಟುವ ವಿಧಾನಗಳು ಅಂತ ಕೇಳಿದ್ದಾರೆ. It's very most important ಇದೆ. ಸೊ ಮಣ್ಣು ಸವೆತವನ್ನು ಹೇಗೆ ತಡೆಗಟ್ತೀರಿ? ಸೊ ಒಂದೇದು ಇಳಿಜಾರಿಗೆ ಅಡ್ಡಲಾಗಿ ಉಳುಮೆ, ಅಡ್ಡಬದುಗಳ ನಿರ್ಮಾಣ, ಕಡಲ ಕೊರೆತ, ಅರಣ್ಯನಾಶದ ತಡೆ, ಮೆಟ್ಟಿಲು ಪಂಕ್ತಿ ಬೇಸಾಯ, ಅರಣ್ಯದ ಬೆಳವಣಿಗೆ, ಕೊರಕಲು ನಿಯಂತ್ರಣ, ಮೇಯಿಸುವುದು ನಿಯಂತ್ರಣ, ನೀರಿನ ಯೋಜಿತ ಬಳಕೆ, ಡ್ಯಾಮ್ ನಿರ್ಮಾಣ, ವೈಜ್ಞಾನಿಕ ಬೇಸಾಯ ಅನುಸರಣೆ. ಇನ್ನು ಮಣ್ಣಿನ ಸವೆತವನ್ನು ಏನು ಪರಿಣಾಮ ಆಗ್ತದ? ನದಿಯಲ್ಲಿ ಹೂಳು ತುಂಬ್ತದ, ಪ್ರವಾಹ ಉಂಟಾಗ್ತದ, ನದಿ ಪಾತ್ರದ ಬದಲಾವಣೆ, ಜಲಾಶಯ ನೀರು ಸಂಗ್ರಹ ಕ್ಷೀಣ, ಅಂತರ್ಜಲ ಮಟ್ಟ ಇಳಿಕೆ, ಸ್ವಾಭಾವಿಕ ಚಿಲುಮೆಗಳು ಬತ್ತುತ್ತವೆ, ವ್ಯವಸಾಯ ಉತ್ಪಾದನೆ ಇಳಿಕೆ, ಭೂ ಫಲವತ್ತತೆ ಕುಸಿತ ಆಗ್ತದ. ಇನ್ನು ಅರಣ್ಯದ ಮಹತ್ವ ನೋಡಿದಾಗ ಶುದ್ಧ ಗಾಳಿ, ಉತ್ತಮ ಮಳೆ ತರ್ತಾವ, ಮಣ್ಣಿನ ಸವೆತದ ತಡೆ ನಿಯಂತ್ರಣ, ಪ್ರಾಣಿ ಪಕ್ಷಿಗಳಿಗೆ ಆಶ್ರಯ, ಔಷಧ ಸಸ್ಯಗಳು, ಪ್ರವಾಸಿ ತಾಣ, ಉದ್ಯೋಗಾವಕಾಶ, ಕಚ್ಚಾ ವಸ್ತುಗಳನ್ನು ಕೊಡ್ತವೆ. ಇನ್ನು ಅರಣ್ಯ ಸಂರಕ್ಷಣಾ ಕ್ರಮಗಳಂದರೆ ಕಾಳ್ಗಿಚ್ಚು, ಕಳ್ಳ ಸಾಗಾಣಿಕೆ ತಡಿಬೇಕು, ಮರಗಳ ರೋಗವನ್ನು ತಡಿಬೇಕು, ಗಣಿಗಾರಿಕೆಯನ್ನು ತಡೆಯೋದು, ಅತಿಯಾಗಿ ಮೇಯಿಸೋದನ್ನು ತಡೆಯೋದು, ಯೋಜಿತ ನಗರೀಕರಣ, ಬೀಜ ಹರಡಿಸ್ಬೇಕು, ಗಿಡ ನೆಡಬೇಕು, ಜನರಲ್ಲಿ ಜಾಗೃತಿಯನ್ನು ಮೂಡಿಸ್ಬೇಕು. ಇನ್ನು ನಾವು ಅರಣ್ಯದ ವಿಧಗಳು ಹೇಳಿದ್ದೀನಿ ನಿಮಗೆ. ಅಷ್ಟು ಏನು ಮಾಡ್ರಿ ಅಂದರೆ ವ್ಯತ್ಯಾಸದಲ್ಲಿ ನಾಲ್ಕು ನಾಲ್ಕು ಪಾಯಿಂಟನ್ನು ನೋಡ್ಕೊಂಡು ಹೋಗಿದ್ರು ಕೂಡ ಸಾಕು. ಇಲ್ಲಿ ಉಷ್ಣವಲಯದ ಹುಲ್ಲುಗಾವಲು ಇದೆ, ಮ್ಯಾಂಗ್ರೋವ್ ಅರಣ್ಯ ಇದೆ, ಮರುಭೂಮಿ ಅರಣ್ಯ ಇದೆ. ಇನ್ನು ವಿದ್ಯುದ್ದೇಶ ನದಿ ಕಣಿವೆ ಯೋಜನೆ ಉದ್ದೇಶ ಅದು ನೀರಾವರಿ ಸೌಲಭ್ಯ ಕೊಡೋದು, ಜಲವಿದ್ಯುತ್ ಉತ್ಪಾದನೆ, ಪ್ರವಾಹದ ತಡೆ, ನೌಕಾಯಾನ, ಕೈಗಾರಿಕೆಗೆ ಸಹಕಾರಿ, ಕುಡಿಯಲು ನೀರು, ಅರಣ್ಯದ ಅಭಿವೃದ್ಧಿ, ಮೀನುಗಾರಿಕೆ, ಮಣ್ಣಿನ ಸವಕಳಿ ತಡೆ ಅಂತ ಬರೆದ್ರೆ ಉತ್ತರ ಕಂಪ್ಲೀಟ್ ಆಗ್ತದೆ. ಇನ್ನು ನೆಕ್ಸ್ಟ್ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ನಿಮಗೆ ಪ್ರಶ್ನೆ, ಈ ಮಹಿಳಾ ಸ್ಥಾನಮಾನ ಉತ್ತಮಪಡಿಸಲಿಕ್ಕೆ ಸರ್ಕಾರ ಏನು ಮಾಡ್ಯದ? ಸಚಿವಾಲಯ ಸ್ಥಾಪನೆ ಮಾಡೋದ, ಉದ್ಯೋಗದಲ್ಲಿ ಮೀಸಲಾತಿ ಕೊಟ್ಟದ, ಮಹಿಳಾ ಶಿಕ್ಷಣಕ್ಕೆ ಆದ್ಯತೆ, ಬಾಲ್ಯ ವಿವಾಹ ತಡೆ ಮಾಡ್ತಾ ಇದ್ದಾರೆ, ಸ್ತ್ರೀ ಶಕ್ತಿ ಗುಂಪುಗಳು, ಆಮೇಲೆ ಸ್ವಯಂ ಉದ್ಯೋಗಕ್ಕೆ ಸಾಲ, ಮಹಿಳಾ ಆಯೋಗ ರಚನೆ, ಸಖಿ ಒನ್ ಸ್ಟಾಪ್ ಸೆಂಟರ್, ಪೋಕ್ಸೋ ಕಾಯ್ದೆ, 1098 ಸಹಾಯವಾಣಿ, ನಾರಿ ಶಕ್ತಿ ವಂದನಾ ಅಧಿನಿಯಮ ಅಂತ ಬರೆದ್ರೆ ನಿಮ್ಮ ಉತ್ತರ ಕಂಪ್ಲೀಟ್ ಆಗ್ತದೆ. ಓಕೆ, ಒಟ್ಟಾರೆ ಕಪ್ಪು ಮಣ್ಣು, ಕೆಂಪು ಮಣ್ಣು ಇವೇನದಾವಲ್ಲ ಅದನ್ನು ನೀವು ಚೆನ್ನಾಗಿ ನೋಡ್ಕೊಂಡು ಹೋಗಿ, ಅದು ನಿಮಗೆ ಭಾಳ ಇಂಪಾರ್ಟೆಂಟ್ ಅದ. ಓಕೆನಾ? ಎಲ್ಲ ಮಣ್ಣುಗಳು, ಎಲ್ಲ ಅರಣ್ಯಗಳು ನಿಮಗೆ ಅಲ್ಲಿಂದಲೇ ಪ್ರಶ್ನೆಗಳು ಬರ್ತದೆ. ಓಕೆ, ಸೊ ಅದೇ ನಿಮಗೆ ಖಂಡಿತವಾಗಿರ್ತಕ್ಕಂಥ ಯೂಸ್ ಆಗ್ತಕ್ಕಂಥವುಗಳು. ಆಮೇಲೆ ಯಾವ ರಾಜ್ಯದಲ್ಲಿ ಯಾವ ವನ್ಯಜೀವಿ ಧಾಮಗಳಿದ್ದಾವೆ ಅಂತ ಕೇಳಿದ್ದಾರೆ. ತಮಿಳುನಾಡಿನಲ್ಲಿ ಮಧುಮಲೆ ಕನ್ಯಾಕುಮಾರಿ, ವೆಸ್ಟ್ ಬೆಂಗಾಲ್ ಮಹಾನಂದ ಚಪ್ರಪುರಿ, RT ಬಸ್ಸಿ ಮತ್ತು ಮಾನ್ಸಿಂಗ್, ಹರಿಯಾಣ ನಹರ್ ಕಲೇಸಾರ್, ಪಂಜಾಬ್ ಹರಿಕೆ ಬೋತಿಸಿಂಗ್, AP ಇತ್ತು. ಸೊ APಯಲ್ಲಿ ಏನಿದೆಪ್ಪ ಅಂತಂದರೆ ಆಂಧ್ರ ಪ್ರದೇಶದಲ್ಲಿ ಎಸ್, ಕೊಲ್ಲೂರು ಮತ್ತು ಕೃಷ್ಣ ಅಂತ ಇದೆ. ಇದು ರಾಜಸ್ಥಾನ, ಬಸ್ತಿ ಮಾನ್ಸಿಂಗ್. ಓಕೆ, ಸೊ ಇಷ್ಟು ಏನಿತ್ತಪ್ಪ ಅಂದರೆ ಪರೀಕ್ಷೆಗೆ ಬರ್ತಕ್ಕಂಥ ಪ್ರಶ್ನೆಗಳಿತ್ತು. ಚೆನ್ನಾಗಿ ಪ್ರಿಪೇರ್ ಮಾಡ್ಕೊಂಡೋಗಿ, ಒಳ್ಳೆ ಅಂಕಗಳು ನಿಮಗೆ ನಾಳೆ ಸಿಕ್ಕೇ ಸಿಗ್ತದೆ ಅಂತ ಹೇಳ್ತಾ, ಸೊ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ನಾನು ಸಿಗ್ತೀನಿ ಮತ್ತೆ ಹೊಸ ವಿಡಿಯೋದಲ್ಲಿ. Until take care, bye.